ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಫೈನಲಿ ಲಕ್ಷ್ಮಿ ಎಂಟ್ರಿ ಆಗ್ತದೆ. ಹಾಗಿದ್ರೆ ಲಕ್ಷ್ಮಿ ಒಬ್ಳೇ ಬರ್ತದಾಳ? ಖಂಡಿತ ಇಲ್ಲ. ಕಾವೇರಿ ತಿಥಿ ಮಾಡೋಕೆ ಲಕ್ಷ್ಮಿ ಸತ ಶತ ಸಿದ್ಧವಾಗಿ ಸನ್ನದ್ಧವಾಗಿ ಬರ್ತದಾಳೆ. ಯುದ್ಧ ರಣರಂಗ ರಚಿಸಿದ್ದಾಯ್ತು, ಯುದ್ಧ ಕೂಡ ನಡೀತು. ಆದ್ರೆ ಯುದ್ಧದಲ್ಲಿ ಗೆದ್ದಿದ್ಯಾರು, ಸೋತಿದ್ಯಾರು, ಲಕ್ಷ್ಮಿ ಬಂದಿದ್ ಹೇಗೆ, ಯಾರ ಜೊತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ಕಾವೇರಿ ಅವರು ತುಂಬಾ ಚೆನ್ನಾಗಿ ಖುಷಿಯಿಂದ ಸಂಭ್ರಮಿಸ್ತಾ ಇದ್ರು ಲಕ್ಷ್ಮಿ ಸಾವನ. ಆದ್ರೆ ಕೀರ್ತಿ ಕೊಟ್ಟ ಎಂಟ್ರಿ ಈ ಕಡೆ ಎಲ್ಲವನ್ನ ಕೂಡ ತಲೆ ಕೆಳಗೆ ಮಾಡ್ಬಿಡ್ತು. ಹಾಗಂದ್ ಮಾತ್ರಕ್ಕೆ ಕಾವೇರಿ ಸುಮ್ಮನೆ ಆಗ್ತಾರ? ಕೀರ್ತಿ ನಿಜ ಹೇಳಿದ್ರು ಕೂಡ ಯಾರು ನಂಬಬಾರ್ದು. ಆ ರೀತಿ ಕಾವೇರಿಯವರು ಮಹಾ ನಟಿಯಾಗಿ ಮಹಾ ಡ್ರಾಮಾನೇ ಮಾಡ್ತಿದ್ದಾರೆ. ವೈಷ್ಣವ್ ಅಂತೂ ಕೃಷ್ಣಕಾಂತ್ ಅಂತೂ ನನ್ನ ಹೆಂಡತಿ ಸಾಚು, ನಮ್ಮಮ್ಮ ನಿಜ ಒಳ್ಳೆಯವರು, ಯಾವುದೇ ಕಾರಣಕ್ಕೆ ಯಾರು ಏನು ಹೇಳಿದ್ರು ಕೂಡ ಯಾವುದೇ ಕಾರಣಕ್ಕೂ ಕೂಡ ನಾವು ನಮ್ಮ ಅಮ್ಮನ ಮೇಲೆ ಅನುಮಾನ ಪಡುವುದಿಲ್ಲ ಅಂತ ಹೇಳಿ ಈ ಕಡೆ ವೈಷ್ಣವ್ ಹೇಳಿದ್ರೆ ಆ ಕಡೆ ತನ್ನ ಹೆಂಡತಿ ನಿಜವಾಗ್ಲೂ ದೇವತೆ ಅನ್ನೋ ರೀತಿ ಕೃಷ್ಣಕಾಂತ್ ಬಿಹೇವ್ ಮಾಡ್ತಿದ್ದಾರೆ. ಕೆಂಪಾಸೀನ ಬಂದ್ರು ಕೆಂಪಾಸೀನ ಹೇಳಿ ಸಾಕ್ಷಿ ಕೂಡ ನಂಬಲಿಲ್ಲ. ಈ ಕಡೆ ನಾನು ನಿಜ ಹೇಳ್ತಾ ಇದ್ದೀನಿ, ಖಂಡಿತ ಕಾವೇರಿ ಆಂಟಿನೇ ಇಷ್ಟೆಲ್ಲ ಮಾಡಿದ್ದು. ನಾನು ಇನ್ನೊಂದು ವಿಷಯ ಕೂಡ ಹೇಳ್ತೀನಿ, ನಾನು ಬೆಟ್ಟದ ಮೇಲಿಂದ ಕಾಣೆ ಆಗ್ಲಿಲ್ಲ, ಕಾವೇರಿ ಆಂಟಿನೇ ತಳ್ಳಿದ್ರು. ನೀವೆಲ್ಲ ಕೂಡ ಕೇಳ್ತಿದ್ರಲ್ವಾ ಮಂಟಪ ಯಾಕಿತ್ತು ಅದ್ ಯಾಕಿತ್ತು ಅಂತ, ಎಲ್ಲದಕ್ಕೂ ಕೂಡ ಈಗ ನಾನು ಉತ್ತರ ಕೊಡ್ತೀನಿ, ಕೇಳಿಸ್ಕೊಳ್ಳಿ. ನನ್ನ ಮತ್ತೆ ಲಕ್ಷ್ಮಿ ಕಿಡ್ನಾಪ್ ಆದ್ಮೇಲೆ ನಾನು ಯಾರು ನಮ್ಮನ್ನ ಕಿಡ್ನಾಪ್ ಮಾಡಿದ್ದು ಅಂತ ಹುಡ್ಕೊಂಡು ಹೋದೆ. ಆಗ ಕೆಂಪಾಸೀನ ಸಿಕ್ಕಿದ್ರು, ಅವ್ರಿಗೆ ದುಡ್ಡು ಕೊಟ್ಟೆ. ಅವರು ಕಾವೇರಿ ಆಂಟಿ ಕಾವೇರಿ ಆಂಟಿನೇ ಇದನ್ನೆಲ್ಲ ಮಾಡಿಸಿದ್ರು ಅಂತ ಹೇಳಿದ್ರು. ಜೊತೆಗೆ ಅದ್ರ ವಿಡಿಯೋ ರೆಕಾರ್ಡ್ ಕೂಡ ಆಯ್ತು. ಆದ್ರೆ ಅದನ್ನ ಕೂಡ ನನ್ನ ಮೊಬೈಲಿಂದ ಅದನ್ನ ಕೂಡ ಡೆಸ್ಟ್ರಾಯ್ ಮಾಡಿದ್ದಾರೆ ಅಂತ ಕೀರ್ತಿ ಹೇಳ್ತಾಳೆ. ಜೊತೆಗೆ ಈ ಆಂಟಿ ವಿಷಯನ ಎಲ್ರಿಗೂ ಕೂಡ ಹೇಳ್ಬೇಕು ಅನ್ಕೊಂಡಿದ್ದೆ. ನಿನ್ನ ಮತ್ತೆ ಲಕ್ಷ್ಮಿನ ಇಬ್ರು ಕೂಡ ಬೆಟ್ಟದ ಮೇಲೆ ಕರ್ದೆ, ಅದೇ ರೀತಿ ಕಾವೇರಿ ಆಂಟಿನ ಕೂಡ ಕರ್ದೆ. ಕಾವೇರಿ ಆಂಟಿ ಎಷ್ಟು ಕಷ್ಟಪಟ್ಟು ಬಂದ್ರು ಅನ್ನೋದು ಆಂಟಿಗೆ ಗೊತ್ತದ ಅಲ್ವಾ ಆಂಟಿ ಅಂತ ಕೀರ್ತಿ ಹೇಳ್ತಿದ್ದಾರೆ ಕಾವೇರಿ ಅವ್ರಿಗೆ. ಕಾವೇರಿ ಅವ್ರಿಗೆ ಬೆಟ್ಟದ ಮೇಲೆ ಹೋಗಿದ್ದು ಪ್ರತಿ ಒಂದು ಆ ಟಾಸ್ಕ್ ಅನ್ನ ಕಂಪ್ಲೀಟ್ ಮಾಡಿದ್ದು ಎಲ್ಲ ಕೂಡ ನೆನಪಾಗ್ಬಿಡುತ್ತೆ. ಈ ಕಡೆ ಇನ್ನೇನ್ ಮಾಡುದು, ನಾನೇನ್ ಮಾಡ್ಲಿ, ಕರೆದ್ಲು ಹೋದೆ ಅಷ್ಟೇ ಅಂತ ಕಾವೇರಿ ಹೇಳ್ತಾರೆ. ಅದ್ರ ಜೊತೆ ಇವರೇ ಅಲ್ವಾ ನನ್ನ ಇನ್ವಿಟೇಷನ್ ಕಾರ್ಡನ್ನ ನನ್ನ ಮತ್ತೆ ವೈಷ್ಣವ್ ಮದ್ವೆ ಅಂತ ಬರ್ದಿದ್ದು, ಯಾಕೆ ಬರದ್ರಿ ಆಂಟಿ, ನೀವು ತಪ್ಪು ಮಾಡಿರೋದಕ್ಕೆ ಅಲ್ವಾ ಬರ್ದಿದ್ವು ಅಂತ ಕೀರ್ತಿ ಹೇಳ್ತಿದ್ರೆ ಇನ್ನೇನ್ ಮಾಡುದು, ಅಷ್ಟು ಕೋಳಿ ಕೂತಿದ್ಲು, ಅದಕ್ಕೆ ಅವಳು ಹಿಂಸೆ ಮಾಡಿ ಹೆದರ್ಸೋದಕ್ಕೆ ಬರ್ದಿದ್ದು ಅಂತ ಕಾವೇರಿ ಅವರು ಹೇಳ್ತಾರೆ. ಹೌದಾ ಆಂಟಿ, ಹಾಗಿದ್ರೆ ನೀವೇ ಸತ್ಯ ಬಾಯ್ ಬಿಟ್ರಲ್ಲ, ನನ್ನ ಮತ್ತೆ ವೈಷ್ಣವನ ದೂರ ಮಾಡಿದ್ದಕ್ಕೆ ಕಾರಣ ನಾನೇನೆ, ನನ್ನ ಮಗ ನಿನ್ನನ್ನ ಮದ್ವೆ ಆಗೋದು ನಂಗೆ ಇಷ್ಟ ಇರ್ಲಿಲ್ಲ ಅಂತ ನೀವೇ ಒಪ್ಕೊಂಡ್ರಲ್ಲ ಅಂತಿದ್ದಾಗ ಈ ಕಡೆ ಕೃಷ್ಣಕಾಂತ್ ಒಪ್ಕೊಂಡ್ರ ಕಾ ಒಪ್ಕೊಂಡ್ಯಾ ಕಾವೇರಿ, ಕೀರ್ತಿ ಹೇಳ್ತಿದ್ದಾಳಲ್ಲ ಅಂದಾಗ ಇಲ್ಲ ಕೃಷ್ಣಕಾಂತ್ ನಾನು ಯಾಕೆ ಸುಳ್ಳು ಹೇಳಿ, ಎಲ್ಲಾನು ಸುಳ್ಳು ಹೇಳ್ತಿದ್ದಾಳೆ, ಇದನ್ನು ಕೂಡ ಸುಳ್ಳು ಹೇಳ್ತಿದ್ದಾಳೆ ಇವಳು ಅಂತ ಹೇಳ್ತಾರೆ. ಈ ಕಡೆ ಇಲ್ಲ, ನಾನು ನಿಜನೇ ಹೇಳ್ತಿದ್ದೀನಿ, ಕಾವೇರಿ ಆಂಟಿ ಎಲ್ಲಾನು ಕೂಡ ಒಪ್ಕೊಂಡು ಒಪ್ಕೊಂಡ್ಮೇಲೆ ತಾವೇ ಶೂಟ್ ಮಾಡ್ಕೊಳಕ್ ಹೋದ್ರು. ಆಗ ನಾನು ಹೆದರ್ಕೊಂಡು ಬೇಡ ಆಂಟಿ ಅಂತ ತಡಿಯೋಕ್ ಹೋದೆ. ಆಗ ಅವರು ನನ್ನನ್ನೇ ದೂಡಿ ನನ್ನನ್ನೇ ಬೆಟ್ಟದ ಮೇಲಿಂದ ತಳ್ಬಿಟ್ರು. ಜೊತೆಗೆ ನಾನು ಅದನ್ನ ಕ್ಯಾಮ್ರಾ ಇಟ್ಟು ರೆಕಾರ್ಡ್ ಕೂಡ ಮಾಡಿದೆ ಅಂತ ಹೇಳ್ತಿದ್ದಾಳೆ. ಜೊತೆಗೆ ಇದನ್ನೆಲ್ಲ ನಂಬೋದಕ್ಕೆ ನಮ್ಗೇನು ದಡ್ತನ ಇದೆಯಾ, ಸಾಕ್ಷಿ ಇದೆಯಾ ನಿನ್ನ ಹತ್ರ ಅಂತ ಅಜ್ಜಿ ಕೇಳ್ತಾರೆ. ಈ ಕಡೆ ಸಾಕ್ಷಿನ ಅಂತ ಹೇಳಿ ಬೆಟ್ಟದ ಮೇಲಿನ ಮಹಾದೇವಯ್ಯನ ಕರೆಸ್ತಾರೆ. ಬೆಟ್ಟದ ಮೇಲಿನ ಮಹಾದೇವಯ್ಯನ ನೋಡ್ತಿದ್ದಾಗೆ ಕಾವೇರಿಗೆ ನಡ್ಕ ಶುರುವಾಗುತ್ತೆ. ಈ ಕಡೆ ನೀನಾ ಇವನ ಮಾತನ್ನ ನಂಬೇಕಾ ಅಂತ ಕೃಷ್ಣಕಾಂತ್ ಹೇಳ್ತಿದ್ದಾರೆ. ಹೋ, ಇವನಿಗೆ ನಾನು ಕಂಡ್ರೆ ಮೊದಲಾಗೋದಿಲ್ಲ, ಏನೇ ಹೇಳ್ಕೊಟ್ಟಿರ್ತಾರೋ ಅದನ್ನ ಬಂದು ಹೇಳ್ತಿದ್ದಾನೆ, ಇವನಿಗೆ ಎಷ್ಟು ದುಡ್ಡು ಕೊಟ್ಟು ಡೀಲ್ ಮಾಡಿದ್ಯಾ ನೀನು ಅಂತ ಕಾವೇರಿ ಅವರು ಕೀರ್ತಿಗೆ ಹೇಳ್ತಿದ್ರೆ, ಅವ್ರು ಯಾವ ಸ್ಥಿತಿಲಿದ್ದಾರೆ ಅಂತ ಗೊತ್ತಿದೆ ಅಲ್ವಾ, ಅವ್ರಿಗೆ ಏನು ಗೊತ್ತಿದ್ಯೋ ಅಷ್ಟೇ ಅವ್ರು ಹೇಳುದು ಅಂತ ಕೀರ್ತಿ ಹೇಳ್ತಾಳೆ. ನಂತರ ಬೆಟ್ಟದ ಮೇಲಿನ ಮಹಾದೇವಯ್ಯ ಈ ಹುಡುಗಿನೇ ಬೆಟ್ಟದಿಂದ ಬೀಳ್ತಿದ್ದಿದ್ದು, ಇವರೇ ಅವ್ರನ್ನ ಕೊಂದು ಬಿಟ್ಟಿದ್ದು, ತಳ್ಳಿದ್ದು, ನಾನು ನನ್ನ ಕಣ್ಣಾರೆ ನೋಡಿದ್ದೀನಿ, ಮೂರನೇ ಕಣ್ಣು ಕೂಡ ರೆಕಾರ್ಡ್ ಮಾಡಿದೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಮೂರನೇ ಕಣ್ಣು ಅಂತಿದ್ದಾಗೆ ಕ್ಯಾಮ್ರಾ ವಿಷಯ ಅವರು ಮಾತಾಡ್ತಿರೋದು ಅಂತಿದ್ದಾಗೆ ಈ ಕಡೆ ಸುಪ್ರೀತ್ ಅವ್ರು ಕೂಡ ಇದೇ ವಿಷಯ ಅಲ್ವಾ ಲಕ್ಷ್ಮಿ ಕೂಡ ಹೇಳೋಕ್ ಪ್ರಯತ್ನ ಪಟ್ಟಿದ್ದು, ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿತ್ತು, ನಾನು ನೋಡಿದೆ ಕೀರ್ತಿನ ತಳ್ಳಿದ್ರು ಕಾವೇರಿ ಅತ್ತೆ ಅಂತ ಎಲ್ಲ ಕೂಡ ಸತ್ಯ ಹೇಳ್ತಿದ್ಲಲ್ವಾ ಅಂತ ಹೇಳ್ತಿದ್ದಾಗ ಈ ಕಡೆ ವೈಷ್ಣವ್ಗೂ ಕೂಡ ಅನ್ಸ್ಬಿಡತ್ತೆ. ಕ್ಷಣ ಮಾತ್ರದಲ್ಲಿ ಕಾವೇರಿಯವರು ಎಲ್ಲವನ್ನ ಕೂಡ ಬದಲಾಯಿಸೋ ನಟನೆ ಮಾಡ್ಬಿಡ್ತಾರೆ, ಕುಸ್ತು ಹೋಗುವಾಗೆ ಮದು ಮಗದೊಮ್ಮೆ ನಾಟಕ ಮಾಡ್ತಾರೆ. ಈ ಕಡೆ ಬೆಟ್ಟದ ಮೇಲಿನ ಮಹಾದೇವಯ್ಯ ಅಂತೂ ಈಕೆ ರಕ್ಕಸಿ, ಈಕೆ ಒಳ್ಳೆಯವಳಲ್ಲ, ಹಾಗೆ ಹೀಗೆ ಅಂತ ಮಾತನಾಡ್ತಾನೆ ಇದ್ದಾರೆ. ಈ ಕಡೆ ಕೃಷ್ಣಕಾಂತ್ ಅವರಂತೂ ಕೀರ್ತಿಗೆ ಕೈ ಮಾಡೋಕೆ ಮುಂದಾಗ್ಬಿಡ್ತಾರೆ. ಏನ್ ನನ್ನ ಹೆಂಡತಿ ಮೇಲೆ ಆಪಾದನೆ ಆಗ್ತೀಯ, ಎಷ್ಟು ಧೈರ್ಯ ಇರಬೇಕು ನಿನ್ಗೆ ಅಂತ. ಆದ್ರೆ ಸುಪ್ರೀತ್ ಅವರು ಬಂದು ತಡೀತಾರೆ, ನೀನು ಅವತ್ತು ಹಾಸ್ಪಿಟಲ್ ಅಲ್ಲೂ ಕೀರ್ತಿ ಮೇಲೆ ಕೈ ಮಾಡಿದೆ, ಆದ್ರೆ ಈ ಬಾರಿ ನೀನ್ ಕೈ ಮಾಡೋಕೆ ನಾನು ಬಿಡುವುದಿಲ್ಲ, ಇವತ್ತು ನಾನು ಕೀರ್ತಿ ಪರ ಇದ್ದೀನಿ ಅಂತ ಹೇಳ್ತಿದ್ದಾರೆ. ಏನ್ ಮಾತಾಡ್ತಿದ್ಯಾ ಹಾಗಿದ್ರೆ, ನೀನ್ ಮಾತಾಡ್ತಿರೋ ಮಾತುಗಳು ಕೀರ್ತಿ ಹೇಳಿದ್ದು ನಿಜ ಅನ್ನೋ ಹಾಗಿದೆ ಅಂದಾಗ ಹೌದು, ಅವಳು ಹೇಳ್ತಿರೋ ಮಾತುಗಳಲ್ಲಿ ಸತ್ಯ ಇರ್ ಇದ್ರೂ ಇರಬಹುದು, ಯಾರಿಗ್ ಗೊತ್ತು, ಅದಕ್ಕೆ ಏನು ಅನ್ನೋದು ನನಗೆ ಮಾತ್ರ ಗೊತ್ತು, ನಿಮ್ಗೆಲ್ರಿಗೂ ಕೂಡ ಗೊತ್ತಾಗ್ಲಿ ಅಂತ ಅವಳು ಬಟಾಬೈಲ್ ಮಾಡೋಕ್ ಬಂದಿದ್ದಾಳೆ ಅಂದಮೇಲೆ ನಾನು ಅವಳಿಗೆ ಸಪೋರ್ಟ್ ಮಾಡೋದು ಅಂತ ಸುಪ್ರೀತಾ ಹೇಳ್ತಾರೆ. ಇದೆಲ್ಲದರ ನಡುವೆ ಜೊತೆಗೆ ಇಷ್ಟೇ ಆಗ್ತಾ ಇಲ್ಲ, ಇದರಿಂದಾಗಿ ಬೇ ಕೋಪ ಮಾಡ್ಕೊಂಡು ಹೆದರ್ಕೊಂಡು ಕೀರ್ತಿ ಅಲ್ಲಿಂದ ಹೋಗ್ಬಿಡ್ತಾಳೆ, ಬಾಗ್ಲು ಹಾಕೊಂತಾಳೆ. ತಕ್ಷಣ ಸುಪ್ರೀತಾ ಕೂಡ ಹೋಗ್ತಾಳೆ. ಈ ಕಡೆ ಅಜ್ಜಿ ಬಂದು ನೀನ್ ಯಾಕೆ ಇವಳ ಹತ್ರ ಬಂದಿದ್ಯಾ, ಮೊದಲು ಇವಳನ್ನ ಮನೆಯಿಂದ ಹೊರಗಡೆ ಕಳಿಸು ಅಂದಾಗ ನಾನು ಯಾಕೆ ಕಳಿಸ್ಲಿ ಅಂತ, ನಿಮಗೂ ಕೂಡ ತುಂಬಾ ಚೆನ್ನಾಗಿ ಗೊತ್ತು ಅದಕ್ಕೆ ಮೇಲೆ ನನ್ಗೆ ಎಷ್ಟು ನಂಬಿಕೆ ಇದೆ ಅಂತ, ನಿಮಗೂ ಕೂಡ ಗೊತ್ತು ನಿಮ್ಮ ಸೊಸೆ ನಿಮ್ಮ ಮಗಳು ಅಷ್ಟು ಒಳ್ಳೆಯವಳಲ್ಲ ಅಂತ. ಕೀರ್ತಿ ಬಂದು ಅವಳು ಮುಖವಾಡನ ತೆಗಿಯೋಕ್ ನೋಡ್ತಿದ್ದಾಳೆ ಅಂದಮೇಲೆ ನಾನು ಅವಳ ಪರನೇ ನಿಲ್ಲೋದು, ನಿಮ್ಮ ಮಗಳ ಪರ ಯಾಕೆ ನಿಲ್ಲಿ, ನಾನು ಯಾವತ್ತೂ ಕೂಡ ನಿಮ್ಮ ಮಗಳ ಪರ ನಿಲ್ಲೋದಿಲ್ಲ, ಕೀರ್ತಿ ಸತ್ಯ ಹೇಳೇ ಇಲ್ಲಿಂದ ಹೋಗೋದು ಅಂತ ಹೇಳ್ತಾರೆ. ಇಲ್ಲೆಲ್ಲ ನೋಡ್ತಿದ್ರೆ ಖಂಡಿತವಾಗ್ಲೂ ಇಲ್ಲಿ ಕೀರ್ತಿ ಅದು ಕೀರ್ತಿ ಅಲ್ಲ ಅನ್ನಿಸ್ತದೆ. ಯಾಕಂದ್ರೆ ಕೀರ್ತಿ ಎಂದೂ ಕೂಡ ಯಾವ್ದಕ್ಕೂ ಜಗ್ಗೋಳಲ್ಲ ಬಗ್ಗೋಳಲ್ಲ. ಆದ್ರೆ ಇವತ್ತು ಹೋಗಿ ಎದುರುಕೊಂಡು ಅವಸ್ಕೊಂಡ್ಲು. ಸುಪ್ರೀತಾ ಕೂಡ ಸಮಾಧಾನ ಮಾಡಕ್ ಹೋದ್ರು. ಇಲ್ಲೇ ಗೊತ್ತಾಗುತ್ತೆ ಕೀರ್ತಿನ ಕರ್ಕೊಂಡ್ ಬಂದಿರೋದು ಸುಪ್ರೀತಾನೆ ಅಂತ. ಹಾಗಿದ್ರೆ ಅದು ಕೀರ್ತಿನೇ ಅಲ್ಲ ಅನ್ನಿಸ್ತದ. ಇದ್ರ ನಡುವೆ ಈಗ ಏನ್ ಮಾಡುದು ಅಂತ ಕೃಷ್ಣಕಾಂತ್ ವೈಷ್ಣವ್ನ ಕೇಳ್ತಿದ್ರೆ ವೈಷ್ಣವ್ ಈಗ್ಲೇ ಆಂಟಿಗೆ ಕಾಲ್ ಮಾಡ್ತೀನಿ, ಆಂಟಿಗೆ ಕಾಲ್ ಮಾಡಿದ್ರೆ ಖಂಡಿತವಾಗ್ಲೂ ಕೀರ್ತಿನ ಬಂದು ಕರ್ಕೊಂಡು ಹೋಗ್ತಾರೆ ಅಂತ ಹೇಳಿ ಅವ್ರ ಅಮ್ಮಂಗೆ ಕಾಲ್ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಶಭಾಷ್ ಮಗ್ನ, ನನ್ನ ಜೊತೆ ಇದು ಇದು ನನ್ನ ಬುದ್ಧಿನೇ ಕಲ್ತು ಬಿಟ್ಟಿದ್ಯಾ, ಯಾವಾಗ ಏನು ಮಾಡಬೇಕು ಅಂತ ನಿಂಗೆ ತುಂಬ ಚೆನ್ನಾಗಿ ಅರ್ಥ ಆಗಿದೆ ಅಂತ ಫುಲ್ ಕಾವೇರಿಯವರು ಖುಷಿಪಟ್ಟು ಮಾತನಾಡ್ತಿದ್ದಾರೆ. ಇದೆಲ್ಲದರ ನಡುವೆ ಕೀರ್ತಿ ಮಗದೊಮ್ಮೆ ಬರ್ತಾಳೆ, ನಾನು ಹೇಳ್ತಿರೋದು ನಿಜಾನೇ ಅಂತ ಹೇಳ್ತಿದ್ದಾಳೆ. ಆದರೆ ಯಾರೂ ಕೂಡ ಕೀರ್ತಿ ಮಾತನ್ನ ನಂಬುವುದಕ್ಕೆ ರೆಡಿ ಇಲ್ಲ. ಜೊತೆಗೆ ಕ್ಯಾಮ್ರಾದಲ್ಲಿ ಎಲ್ಲ ಕೂಡ ರೆಕಾರ್ಡ್ ಆಗಿತ್ತು ಅಂತಿದ್ದಾಗೆ ಕಾವೇರಿ ಕ್ಯಾಮ್ರಾನ ಬನ್ನಿ ತೋರಿಸ್ತೀನಿ ಅಂತ ಹೇಳಿ ಅಲ್ಲಿ ಎಲ್ಲಾನು ಕೂಡ ಡಿಲೀಟ್ ಮಾಡಿ ಇನ್ಯಾವುದೋ ವಿಡಿಯೋ ಅಪ್ಲೋಡ್ ಮಾಡಿರೋ ಕ್ಯಾಮ್ರಾನ ತೋರ್ಸೋಕ್ ಬರ್ತಾರೆ. ಕೀರ್ತಿ ಅದನ್ನ ಇಟ್ಕೊಂಡು ನೋಡ್ತಿದ್ರೆ ಸುಪ್ರೀತಾ ಕೈಯಿಂದ ಕಿತ್ಕೊಂಡ್ಬಿಡ್ತಾರೆ.
ತದನಂತರ ಈ ಕಡೆ ಬೆಟ್ಟದ ಮೇಲೆ ನಮ್ಮ ಮಹಾದೇವಯ್ಯ ಬಂದಿದ್ದೆ, ನಾನು ಹೇಳ್ತಿರೋದು ನಿಜ, ಈ ರಕ್ಕಸಿ ಹುಡುಗಿನ ತಳ್ಳುದು ನಿಜ, ಎಲ್ಲ ಸತ್ಯ ಹೊರಗಡೆ ಬೀಳ್ತಾ ಇದೆ, ಅಲ್ಲಿ ಒಂದು ಮಂಟಪ ಇತ್ತು, ಈಕೆ ಈಕೆಯನ್ನ ತಳ್ಳಿಬಿಟ್ರು ಅಂತ ಹೇಳ್ತಾರೆ. ಇವನೊಬ್ಬ ಹುಚ್ಚ, ಏನ್ ಮಾತಾಡ್ತಿದ್ದಾನೆ ಇವನು ಅಂತ ಕಾವೇರಿ ಅವರು ಕೆಂಡಾಮಂಡಲ ಆಗ್ತಾರೆ. ಈ ಕಡೆ ಸುಪ್ರೀತ್ ಅವರು ಮಹಾದೇವಯ್ಯ ಅವ್ರನ್ನ ಹೊರಗಡೆ ಕರ್ಕೊಂಡು ಹೋಗು, ಸ್ವಲ್ಪ ನೀರು ಕುಡಿದು ರೆಸ್ಟ್ ಮಾಡ್ಲಿ ಅಂತಾರೆ. Because ಅವರು ತುಂಬಾನೇ ಕೋಪ ಮಾಡ್ಕೊಂಡ್ಬಿಡ್ತಾರೆ. ನಂತರ ಯಾಕತೆ ನೀವು ವಿಲವಿಲ ಅಂತ ಒದ್ದಾಡ್ತಾ ಇದ್ದೀರಾ, ಸಿಂಹ ಬಂದು ಜಿಂಕೆ ಮೇಲೆ ಕೂತ್ಕೊಂಡಾಗೆ ನೀವು ಯಾಕೆ ಇಷ್ಟೊಂದು ವಿಲವಿಲ ಅಂತ ಒದ್ದಾಡ್ತಾ ಇದ್ದೀರಾ, ನೀವು ಒದ್ದಾಡ್ತಿರೋದು ನೋಡ್ತಿದ್ರೆ ಗೊತ್ತಾಗ್ತಿದೆ ನೀವೇನೋ ತಪ್ಪು ಮಾಡಿದ್ರಾ ಅಂತ, ಯಾಕೆ ನೀವು ಹೆದರ್ಕೋಬೇಕು ಅಂದಾಗ ನಿನಗೆ ಭಯ ಆಗೋದಿಲ್ವಾ, ಎಲ್ಲರೂ ಬಂದು ಒಮ್ಮೆಲೆ ನಿನ್ ಮೇಲೆ ಆಪಾದನೆ ಮಾಡ್ತಿದ್ರೆ ಅಂದಾಗ ತಪ್ಪು ಮಾಡಿದ್ರೆ ಭಯ ಆಗ್ಬೇಕು, ತಪ್ಪು ಮಾಡಿಲ್ಲ ಅಂದ್ರೆ ಯಾಕೆ ಭಯ ಆಗ್ಬೇಕು, ಹಾಗಿದ್ರೆ ಕೀರ್ತಿ ಹೇಳ್ತಿರೋದು ಎಲ್ಲ ನಿಜ ಅನ್ನಿಸ್ತಿದೆ, ಅದೇ ಕಾರಣಕ್ಕೆ ನಿಮಗೂ ಕೂಡ ಭಯ ಆಗ್ತಿದೆ ಅಲ್ವಾ ಅಂತ ಹೇಳ್ತಿದ್ದಾಗ ಈ ಕಡೆ ಕಾವೇರಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ಕೆಂಪಾಸಿನ ಹೋಗೋಕ್ಕೂ ಮುನ್ನ ಒಂದ್ ಮಾತು ಹೇಳಿ ಹೋಗಿದ್ರು, ನೋಡಿ ಕಾವೇರಿ ಮೇಡಮ್, ನಿಮ್ಮ ಆಟ ಇನ್ನು ಮುಂದೆ ನಡೆಯೋದಿಲ್ಲ, ನೀವೇ ಮನೆಯಿಂದ ಹೋಗೋ ದಿನ ಹತ್ರ ಬಂದಿದ್ದಾಯ್ತು, ಇವತ್ತೇ ನೀವೇ ಮನೆಯಿಂದ ಹೊರಗಡೆ ಹೋಗ್ತೀರಾ, ಜೊತೆಗೆ ಯಾರು ಯಾರ ಜೊತೆ ಬರಬೇಕೋ ಅವ್ರ ಜೊತೆ ಬಂದೇ ಬರ್ತಾರೆ ಅಂತ ಹೇಳಿದ್ರು. ಈ ಒಂದು ಮಾತೆ ಹೇಳ್ತಿದೆ ಲಕ್ಷ್ಮಿ ಪೊಲೀಸ್ ಅವ್ರ ಜೊತೆ ಎಂಟ್ರಿ ಕೊಡ್ತಾಳೆ ಅಂತ. ಲಕ್ಷ್ಮಿ ಪೊಲೀಸ್ ಅವ್ರ ಜೊತೆ ಎಂಟ್ರಿ ಕೊಡ್ತಿದ್ದಾಗೆ ಕಾವೇರಿ ಏನೂ ಮಾಡ್ಕೊಳಕ್ಕಾಗೋದಿಲ್ಲ. ಇಲ್ಲಿ ಅತ್ ಮಾವ ಗಂಡ ಎಲ್ಲರ ವಿರುದ್ಧ ಕಟ್ಕೊಂಡಂತಹ ಲಕ್ಷ್ಮಿ ಕೀರ್ತಿಯ ಸಾವಿಗೆ ನ್ಯಾಯ ಕೊಡ್ಸೋಕೆ ಮುಂದಾಗ್ತಿದ್ದಾಳೆ. ಕೀರ್ತಿಯನ್ನೇ ಮುಂದಿಟ್ಕೊಂಡು, ಕೀರ್ತಿಯನ್ನ ಸಾಕ್ಷಿಯ ಆಧಾರವಾಗಿಟ್ಕೊಂಡು ಇಲ್ಲಿ ಕೀರ್ತಿನೇ ಕಂಪ್ಲೇಂಟ್ ಕೊಡೋದ್ರ ಮುಖಾಂತರ ಕಾವೇರಿನ ಅರೆಸ್ಟ್ ಮಾಡಿಸ್ತಿದ್ದಾಳೆ. ಈ ಕಡೆ ಫೈನಲಿ ಬಂದಂತಹ ಲಕ್ಷ್ಮಿ ಪೊಲೀಸವ್ರ ಜೊತೆ ಬಂದಂತಹ ಲಕ್ಷ್ಮಿ ಕಾವೇರಿನ ಜೈಲಿಗೆ ಕಳಿಸೇ ಬಿಟ್ಲು. ಗೊಂಬೆ ಆಡ್ಸೋರು ಹೇಳ್ದಾಗೆ ಕಾವೇರಿ ತನ್ನ ಮನೆಯಿಂದಾನೇ ತಾನೇ ಔಟ್ ಆಗಿದ್ ಕೂಡ ಆಯ್ತು. ಲಕ್ಷ್ಮಿ ಅವಳ ಚಾಲೆಂಜಲ್ಲಿ ಗೆದ್ದು ಕೂಡ ಬಿಟ್ಲು. ಫೈನಲಿ ಕಾವೇರಿ ನಾಟಕ ಮುಖವಾಡ ಎಲ್ಲವನ್ನ ಕೂಡ ಕಳ್ಚಿಟ್ಲು. ಆದ್ರೆ ಅಲ್ಲಿ ಬಂದಿರೋದು ಕೀರ್ತಿನ ಇಲ್ವಾ? ಇದರ ಒಂದು ಪ್ರಶ್ನೆಯ ಜೊತೆಗೆ ಮುಂದೇನಾಗತ್ತೆ ಅನ್ನೋ ಪ್ರಶ್ನೆಯ ಜೊತೆಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗುತ್ತೆ. ಹಾಗಿದ್ರೆ ಮುಂದೇನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.